ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ನಮ್ಮ ನಜ್ಮಾ ಬೆಳಗ್ಗೆ ಆಲೂಗಡ್ಡೆ ಪಲ್ಯ ದೋಸೆ ಕೊಟ್ಟಿದ್ಲ ರೀ. ಅವು ಬಿಸಿ ಬಿಸಿ ಇದ್ದಾಗನ ಕೊಟ್ಟಿದ್ಲ ರೀ. ನಾವು ಅವಲಕ್ಕಿ ಮಾಡಿದ್ವಲ್ರಿ, ಅವಲಕ್ಕಿ ತಿಂದ್ಮೇಲೆ ನಾವು ತಿಂದಿದ್ದಾನೆ ಇಲ್ರಿ, ಅವು ಆರ್ಬಿಟ್ಟವ್ರಿ. ಈಗ ಆರಿದ್ವು ಅಷ್ಟೇನು ಟೇಸ್ಟ್ ಆಗಂಗಿಲ್ಲ ರೀ. ಅವನ್ನ ಸ್ವಲ್ಪ ಹೊಳ್ಳಿ ಈ ಥರ ಎಣ್ಣೆ ಹಾಕಿ ಎರಡು ಸೈಡ್ ಬಿಸಿ ಮಾಡಿದ್ವಿ ಅಂತ ಹೇಳಿದ್ರೆ ಭಾಳ ಟೇಸ್ಟ್ ಆಕಾವ್ರಿ. ಹಂಗಾಗಿ ಈಗ ಅವನ್ನ ದೋಸೆನೂ ಬಿಸಿ ಮಾಡಾಕತ್ತೀನಿ ನೋಡ್ರಿ. ಭಾಳ ಕೊಟ್ಬಿಟ್ಟಾಳ್ರಿ ಈಕೆ, ಹುಡುಗರು ಅವು ತಿಂತಾವ ಅಂತೇಳಿ. ಹುಡುಗರು ಶಾಲೆಗನ ಹೋದವು ರೀ. ಈಗ ತಮ್ಮನ ಬರೋ ಹೊತ್ತಾಗೈತೆ, ಆಕೆ ಬರ್ತಾಳ್ರಿ. ಆಮೇಲೆ ಮತ್ತು ನಾನು ಈಗ ಏನು ಮಾಡಿದೆ ಅಂದ್ರೆ ಉಳ್ಳಾಗಡ್ಡಿ ಪಲ್ಯ ಮಾಡಿದೆ. ಆಲೂಗಡ್ಡೆ ಪಲ್ಯ ಅಷ್ಟೇ ಇತ್ತು. ಉಳ್ಳಾಗಡ್ಡಿ ಪಲ್ಯ ದೋಸೆ ಒಳಗೆ ಮಸ್ತ್ ಆಕತೆ ಕಾಂಬಿನೇಷನ್ ಅಂತೇಳಿ ಈಗ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಈ ಥರ ಮಾಡಿ ನೋಡ್ರಿ, ಪುಟಾಣಿ ಹಿಟ್ಟು ಹಾಕಿ. ಇವಾಗ ನೋಡ್ರಿ ಟೈಮ್ ಆಗ್ಲೇ 7:10 ಆತ್ರಿ. ಈಗ ನಾವ್ ಎಲ್ಲಾರು ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ ತಳಗ್ ಹೊಂಟಿವಿ. ಇವತ್ತು ಹತ್ತಿನ ಜಾರ್ತಲ್ರಿ, ಬಿ ಫಾತಿಮಾ ದರ್ಗಾದೊಳಗೆ ಇವತ್ತಲ್ಲಿ ತಬ್ರಕ್ ಅದನ್ನೆಲ್ಲ ಮಾಡ್ಸಿರ್ತಾರೆ. ಸೊ ಹಂಗಾಗಿ ಎಲ್ಲರೂ ಹೋಗ್ತೀವಿ ನಾವು ಪ್ರತಿ ವರ್ಷನ. ಈಗ ನಾವು ಹೊಂಟಿವಿ ನೋಡ್ರಿ, ಹೋಗೋಣ. ನೋಡ್ರಿ ಇಲ್ಲಿ ದರ್ಗಾದ ಕಡೆ ಎಷ್ಟು ಗದ್ಲ ಐತ್ರಿ. ಇಲ್ಲೇ ಊಟದ್ದೆಲ್ಲ ವ್ಯವಸ್ಥೆ ಮಾಡ್ತಾರನ್ರಿ ಇಲ್ಲೇ. ಅದನ್ರಿ ಗದ್ಲ ಅಂದ್ರೆ ಗದ್ಲ ಐತ್ ನೋಡ್ರಿ. ಈಗ ಇನ್ನೂ ಫಾತೆ ಆಗಿಲ್ರಿ, ಫಾತೆ ಗೀತೆ ಆದ್ಮೇಲೆ ತಬ್ರಕ್ ಕೊಡಕ ಸ್ಟಾರ್ಟ್ ಮಾಡ್ತಾರ್ರಿ. ನಮ್ಕಿನ್ ಫಸ್ಟ್ ಬಂದ್ ಬಿಡ.
ಈಗ ಜಸ್ಟ್
ನಾವ್ ಅಲ್ಲಿ ಮನೆ ಬಿಟ್ಟಾಗ ನಮ್ಮ ಮನ್ಯಾಗಿದ್ದಿ.
ಮತ್ತೆ ನೀನ್ ಹಿಂದ್ ಬಂದೆ.
ಅದಕ್ಕ ಗಾಡಿ ಬೇಕನ್ನಕ ಅದ್ನದ ಹೌದಲ್ಲ, ಗಾಡಿ ಇದ್ರ ಹಿಂಗೈತ್ ನೋಡು. ನಾವಿನ್ನೂ ಮುಟ್ಟೋದ್ರಾಗ ಬಂದ್ ಮನೆ ಕುತ್ಕೊಂಡಿ.
हाँ जी दादा। क्या जी वो? दादा खर्च नहीं करती
ನೋಡ್ರಿ ನಾವು ಅಪ್ಪ ನಜ್ಮಾ ಎಲ್ಲಾರು ಕೂಡ ಬಂದಿವ್ ನಾವು ನಡ್ಕೊಂತ, ಅದೇ ಪಾಯ್ ಪಾಯ್ ಮಾಡ್ಕೊಂತ.
खर्च नहीं करती
ಇರ.
दादा ನನಗೆ ಕೊಡ್ತಾರಂತ.
ಏ ಇರಮಗದ
दादा खर्च नहीं करती लो जी।
ಅಪ್ಪ ನೀವಲ್ಲೇ ಹೋಗ್ಬರಮ್ಮ ಸ್ವಲ್ಪ ತಬ್ರಕ್.
ಬಂದಿಲ್ಲ ಏನಿಲ್ಲ, ಅದ್ರ ಮಟನ್ ಮಾಡಿರ್ತಾರ ಮರ ಕಿಚಡಿ ಅದೆಲ್ಲ ಮಟನ್ ಹಾಕ್ಬಿಟ್ಟಿರ್ತಾರ. ನಾವು ಉಣ್ಣಂಗಿಲ್ಲಲ್ಲ, ಸುಮ್ಮನೆ ಹೋಗಿ ನಾವಿಲ್ಲ ಮೇಲೆ ಉಂಡು ಬರ್ಬೇಕು ಅದನ್ನ. ಮತ್ತೆ ಅಂದ್ರೆ ಚಲೋ ಅನ್ಸತಿ. ಇಲ್ಲ ಹೋಗ್ ಬರ್ರಿ.
ಅರಿಪ ಬರತಾನ ಹೊರಗಿದ್ನಲ್ಲ ಇವ.
ಕಾಲ್ ಜುಮ್ ಬಿಡ್ಬಿಡತ್ತೆ ಇವನಂತ ಏ ಜುಮ್ ಜುಮ್ ಅನ್ನಕತ್ತಾವ ಕೈ ಕಾಲ್.
ಇಲ್ಲಿ ನೋಡ್ರಿಪ್ಪ ಈಗ ಅರ್ಶಿ ಆಮೇಲೆ ನಸ್ರನ ಸಾನಿಯಾ ನಮ್ಮ ಪರಿಣಾಪ ಬಂದ್ರ ನಮ್ಮ ಬೇಜಾನರಿ ತಮನ್ನ ಎಲ್ಲಾರು ಕೂಡಿ ಹೊಂಟಿ ನೋಡ್ರಿ ದರ್ಗಾ ಕಡೆ. ಈ ಆಗ್ಲೇ ನೋಡ್ರಿಪ್ಪ ಫಾತೆ ಆಗೋದ್ರಾಗ ಅಂದ್ರೆ ಎಲ್ಲಾರ್ಗು ಊಟ ಕೊಟ್ಟಾರ. ಎಷ್ಟು ಗದ್ಲೈತ್ ನೋಡ್ರಿ ಅದು ದರ್ಗಾದ ಕಡೆ. ಹೌದಾ? ಇಲ್ಲೇ ಹೊರಗನ ಕೊಡಾಕತ್ತಾರ, ಆಮೇಲೆ ಅಲ್ಲಿ ದರ್ಗಾ ಕಡೆನೂ ಕೊಡಾಕತ್ತಾರ. ಗದ್ಲನ ಗದ್ಲರಿ. ನಮ್ಮ ಮನೆಯವ್ರಾಗ್ಲೇ ಅಲ್ಲೇ ನಿಂತಾರ, ಅಲ್ಲಿ ಚೆನ್ನಾಗಿ ಕರ್ಕೊಂಡ್ ರೀ ನಿಂತ್ರೆ. ಹಾ ಹೌದ್ರಿ, ಭಾಳ ದೊಡ್ಡ ಪಾಳೆ ಐತ್ರಿಪ್ಪ ಇಲ್ಲಿ. ಹೌದಾ?
ನೋಡ್ರಿಪ್ಪ, ಹತ್ತಿನ ಜಾತಕ ಏನು ಸ್ಪೆಷಲ್ ಪ ಇಲ್ಲಿ ಇವತ್ತು ಅಂತ ಹೇಳಿದ್ರೆ ಕಿಚಡಿ ರೀ. ಜೋಳದ ನುಚ್ಚ್ ಹೊಡಿಸಿ ಕಿಚಡಿ ಮಾಡ್ತಿರ್ತಾರೆ ಇಲ್ಲಿ. ದಾಲ್ಚಾ, ಅನ್ನ ಎಲ್ಲಾನು ಮಾಡ್ತಿರ್ತಾರೆ. ಇಲ್ಲಿ ನೋಡ್ರಿಪ್ಪ, ಈಗ ನಾವು ಬಿ ಫಾತಿಮಾ ದರ್ಗಾದಾಗಲ್ಲಿ ಕಿಚಡಿ ಉಂಡು ಆಮೇಲೆ ಇಲ್ಲಿ ಡುಮ್ಗೇರಿ ಒಳಗೆ ಬಂದಿವ್ರಿ ನಾವು. ಇಲ್ಲಿ ಭಾಳ ಸಿಸ್ಟಮೆಟಿಕ್ ಊಟಕ್ಕೆ ಕೊಡ್ತಾರೆ ಇಲ್ಲಿ. ಅಲ್ಲಿ ಕೊಡ್ತಾರೆ, ಇಲ್ಲಿ ಕೊಡ್ತಾರೆ. ಆಮೇಲೆ ನಮ್ಮ ಸಪ್ಯಾರ ಊರು ಇದು. ನಮ್ಮ ಸಪ್ಯಾರ ಊರಿಗೆ ಬಂದಿವ್ರಿ ನಾವೀಗ ಮತ್ತೆ. ಇಲ್ಲಿ ನೋಡ್ರಿ, ಎಷ್ಟು ಗಪ್ಪ ಐತಿ. ಇಲ್ಲೇ ನೋಡ್ರಪ್ಪ, ಡುಮ್ಗೇರಿ ಒಳಗೆ ದೇವ್ರ ಕುಂದ್ರದು. ನೋಡ್ರಪ್ಪ, ನಾವಂತ್ರ ಈಗ ಎಲ್ಲಾರು ಊಟ ಮಾಡಿದ್ದೀರಿ. ಊಟ ಅಂತ ಭಾಳ ಚಲೋ ಆಗಿತ್ತು ರೀ. ಇಲ್ಲಿ ಕಿಚಡಿ, ಅನ್ನ, ದಾಲ್ಚಾ, ಚಿಕನ್ ಎಲ್ಲ ಮಾಡ್ರ. ಇಲ್ಲಿ ನೋಡ್ರಿ, ಮತ್ತೆ ತೊಳೆ ಸಿಸ್ಟಮ್ ಇಟ್ಟನು ಇಟ್ಟಾರ ಇಲ್ರಿ. ವರ್ಷ ಹಿಂಗಾರಿಪ್ಪ ಇಲ್ಲಿ. ನಸನ, ನಸನ, ಹೆಂಗಿತ್ವ ಇಲ್ಲಿ ಊಟ? ಮಸ್ತ್ ಇತ್ತದಿಲ್ಲ? ಅಲ್ಲಿ ಮಸ್ತ್ ಇತ್ತು, ಇಲ್ಲಿ ಮಸ್ತ್ ಇತ್ತು.
ಮಸ್ತ್ ಇತ್ತ. ಇಲ್ಲಿ ಭಾಳ ಮೇಂಟೈನ್ ಭಾರಿ ಐತಿ.
ಹೌದಿಲ್ಲ?
ಮೇಂಟೆನೆನ್ಸ್ ಭಾರಿ ಮಾಡ್ತಾರ, ಅಲ್ಲಿಲ್ಲ.
ಹೌದು.
ಅಲ್ಲೆಲ್ಲ ಓಡಾಡ್ತಿರ್ತಾರ.
ಬರ್ರಿ. ಹಾ, ನಡ್ರಿ.
ಕಡೆ.
ಹಾ, ಅಲ್ಲಿ ಹೋಗಿದ್ರಿ ಎಲ್ಲಾರು. ಹಾ, ಸೈನ್ಸಾವಲ್ಲಿ ಅವ್ರು. ಈಗ ಒಂದಿಟ್ಟು ಗದ್ಲ ಕಡಿಮೆ ಆತ್ ನೋಡ್ರಿ ಅಲ್ಲಿ ದರ್ಗಾದ ಕಡೆ. ಎಲ್ಲಾರು ಊಟ ಮಾಡಿ ಊಟ ಮಾಡಿ ಹೋದ್ರಿ. ಇಲ್ಲೇ ಅಷ್ಟ ಅಲ್ರಿ, ಮತ್ತು ಹುಬ್ಳಿಲಿಂತ್ರ ಎಲ್ಲ ಕಡೆಂತ್ರನು ಬರ್ತಾರ್ರಿ. ಹತ್ತಿನ ಜಾರ್ತ ಭಾಳ ಜೋರು ಮಾಡ್ತಾರಿಪ್ಪ ಇಲ್ಲಿ ಉಣಕಲ್ ಒಳಗೆ ಬೀಫತಿನ ದರ್ಗಾದಾಗ, ಮತ್ತು ಅಲ್ಲಿ ಡುಮ್ಗೇರಿ ಒಳಗನು ಭಾಳ ಮಸ್ತ್ ಮಾಡ್ತಾರ್ರಿ. ನಾವು ಊಟ ಮಾಡಿ ಬಂದ್ವಿ. ಆಮೇಲೆ ಇಲ್ಲಿ ಬಂದು ನಿಂತಿರ್ಪ ನಾವು. ಇನ್ನು ನಮ್ಮ ರೇಷ್ಮಾಪರ ಅವರೆಲ್ಲರೂ ಬಾಬಾ ಗಾಡಿ ಮೇಲೆ ಅದು ಬರ್ತೀನಿ ಅಂದ್ರಿ ಅವರು. ನಾವು ನಡ್ಕೊಂತ ಹೋಗೋ ಮಟ್ಟ ಟೈಮ್ ಆಕತ್ತೋ ಅಪ್ಪ, ನಾವು ಬರ್ತೀವಿ. ಈಗಾಗಲೇ ಟೈಮ್ 10:30 ಆಗಕ್ಕೆ ಬಂತ್ರಿ. ಹಂಗೆ ಹೋಗ್ತೀವಿ ನಾವು ಅಂತೇಳಿ ಬಂದಿರಿ ನಾವು. ಇಲ್ಲಿ ಆಟೋ ನೋಡಿ ಬರಕ್ಕೆ ಹೊಂಟಾರ ನಮ್ಮ ಮನೆಯವರು. ಸಿಗ್ತೇನಿಲ್ಲ ಗೊತ್ತಿಲ್ಲ, ಒಟ್ಟು ಬಂದ್ರು ಅವರು. ಏ ಆತ್ರಿ? ಇಲ್ಲ ಬ್ಯಾ ನಡ್ರಿ, ಹೋಗೋಣ ಹಂಗ ನಡ್ಕೊಂತ ಪಾಯ್ ಪಾಯ್ ಅನ್ಕೊಂತ.
ಈಗ ನೋಡ್ರಿ, ತಮನ್ನ ರೆಡಿ ಆಗತ್ತಾಳೆ. ಆತಿಲ್ಲಿಂದ ಇನ್ನೂ ಆತ ತನ್ನಾಕತ್ತಿ, ನೀ ರೆಡಿ ಆಗತ್ತೆ, ಒಂದು ತಾಸಿನ ಮ್ಯಾಗತ್ತೆ. ನಂದೇನು ಪ್ಯಾಂಟ್ ಹಾಕೊಳ್ಳೋದು, ಶರ್ಟ್ ಹಾಕೊಳ್ಳೋದು.
ಅಷ್ಟೇ ರೀ.
ಇಷ್ಟ ಮತ್ತೇನೆ.
ಪೌಡ್ರ್ ಗಿವ್ಡ್ರ್ ಏನು ಹಚ್ಕೊಂಗಿಲ್ಲ?
ನಾ ಬೆಳಗ್ಗೆ ಅದೇನಿ, ಮತ್ತೆ ಹಚ್ಕೊಂಡು ಇನ್ನೂ ಬೆಳಗಕ್ಕೆ ನಾನು.
ಬೇಡ ಅಂದ್ರೆ?
ಬೇಡ ಬೇಡ.
ಬೇಡ ತಗೋ.
ಈಗ ಎಲ್ಲಿ ಹೊಂಟೇವು ನಾವು?
ಈಗ ನೋಡ್ರಪ್ಪ, ಸಡನ್ ಆಗಿ ಈಗ ನಮ್ಮ ಎಲ್ಲಿ ಹೊಂಟಿಪ್ಪ ಅಂದ್ರ ನಮ್ಮ ಊರಿಗೆ ಹೊಂಟಿವಿ ನೋಡ್ರಿ ನಾವು, ತವ್ರ ಮನೆಗೆ. ತವ್ರ ಮನೆ ಒಳಗೆ ಒಂದು ಕಾರ್ಯಕ್ರಮ ಐತ್ರಿ. ಅದು ಯಾವ ಕಾರ್ಯಕ್ರಮ ಏನು ಅನ್ನೋದು ಅಲ್ಲಿ ಹೋದ್ಮೇಲೆ ನಮ್ಗೆ ಗೊತ್ತಾಕತ್ರಿ. ನಮ್ಗೂ ಅರ್ಧಂಬರ್ಧ ಗೊತ್ತಾಗೈತಿ. ಅಲ್ಲಿ ಹೋದ್ಮೇಲೆ ಏನೇನು ಮಾಡ್ತಾರ ಗೊತ್ತಿಲ್ರಿ ಇನ್ನ.
ಅಲ್ಲೊಮ್ಮೆ ಪೂರ ಗೊತ್ತಾಕತ್ತನೆ.
ಪೂರ್ವ ಗೊತ್ತಾಕತಿ.
3ಕ್ಕಿನ್ನೂ ಎಷ್ಟು ನಿಮಿಷ ಕಡಿಮೆ ಐತಿ ಗೊತ್ತಿಲ್ರಿ. ಯಾಕಂದ್ರೆ ನನಗೆ ಗೊತ್ತಾಗೋದು 3:30, 3 ಗಂಟೆ, 4 ಗಂಟೆ, 4:30, ಆಮ್ಯಾಗ 4:15.
7:30, 8:30, 9:30, 10:30.
ಮೂರಕ್ಕೆ 15 ನಿಮಿಷ ಕಡಿಮೆ ಐತಿ.
15 ನಿಮಿಷ ಕಡಿಮೆ.
ಈಗ ನಾವು ಎಲ್ಲಿ ಹೊಂಟೇವ್ರಿಪ್ಪ ಅಂದ್ರೆ ಊರಿಗೆ ಹೊಂಟೇವಿ. ಊರಿಗೆ ಯಾರ್ಯಾರು ಹೊಂಟೇವು ಅಂತ ಹೇಳಿದ್ರೆ ನಾನು, ಸುಮನ, ತಮನ್ನ. ಸಾನ್ಯಾ ಬರಂಗಿಲ್ಲ ರೀ. ಯಾಕಂದ್ರೆ ಸಾನ್ಯಾನ ಈಗ ಎಕ್ಸಾಮ್, ಆಮ್ಯಾಗ ಅವ್ರದ್ದು ಸಾಲಿ ಭಾಳ ಸ್ಟ್ರಿಕ್ಟ್ ಐತಿ ಈಗ.
10ನೇ ತಕ್ಕೀಗ.
ಹಿಂಗಾಗಿ ಸಾನ್ಯಾ ಬರಂಗಿಲ್ಲ.
ಡಿಡಿ.
ಸೊ ಈಗ ಹೊಂಟಿದ್ದು ಯಾರಿಪ್ಪ ಅಂದ್ರೆ ನಾವು ಮೂರು ಮಂದಿ ಹೊಂಟೇವಿ.
ನಂತಂಕರು ನಂದು ಚಲೋ ಅದ ಪಪ್ಪ.
ಏ ಒರ್ಸ್ಬೋದನ್ನೇ? ಏನ್ರಿಪ್ಪ ಅಂದ್ರೆ ನಾವು ಊರಿಗೆ ಹೊಂಟಿದ್ದಂತೂ ಕನ್ಫರ್ಮ್ ಆತ್ರಿ. ಊರಿಗೆ ಯಾಕೆ ಹೊಂಟೇವಿ, ಅಲ್ಲೇನು ಕಾರ್ಯಕ್ರಮ ಅಂತೇಳಿ ನಿಮಗೆಲ್ಲ ಅಲ್ಲಿ ಹೋದ್ಮ್ಯಾಗ ಗೊತ್ತಾಕೈತಿ. ಸೊ ನೋಡ್ತೀವಿ ರೀ. ಈ ಬ್ಲಾಗ್ ಮಾಡೋಕೆ ಏನಾರ ಅವ್ರು ಪರ್ಮಿಷನ್ ಕೊಟ್ಟರೆ ಈ ಬ್ಲಾಗ್ನು ಮಾಡ್ತೀವಿ. ನೀವೆಲ್ಲ ನೋಡಂತ್ರಿ ಏನು ಕಾರ್ಯಕ್ರಮ, ಎದಕ್ಕೆ ಹೊಂಟೇವು ಅಂತೇಳಿ. ಸೊ ಈಗ ತಮನ್ನ ಆಮ್ಯಾಗ ಸುಮನ ರೆಡಿ ಆಗತ್ತಾರ್ರಿ. ರೆಡಿ ಆದ ಗುಟ್ಲಿಕ್ಕಂದ್ರೆ ಸೀದಾ ಬಸ್ ಸ್ಟಾಪಿಗೆ ಹೋಗ್ಬೇಕು ನೋಡ್ರಿ ನಾವು. ಈಗ ನೋಡ್ರಿ, ನಮ್ಮ ಬ್ಯಾಗು ರೆಡಿ ಆತೆ. ಏನು ಮಾಡಿದ್ನಿ ಬ್ಯಾಗ್ನಾಗ? ಏನಿಟ್ಟಿ? ನನ್ನ ಖರ್ಚಿಪ್ ಅದೇ.
ಹಂಗ ಅವು ಅರಿಪ್ ಕಾಣ್ಬಾರ್ದು ಮ್ಯಾಗೇನು ಅಂತೇಳಿ ಹಚ್ಚಿನ ಅವಕ್ಕೆ.
ನಂದ ಖರ್ಚಿಪ್ ಸಿಗ್ತೀನಿ ಹಚ್ಚಾಕ.
ನಿಮ್ ಜೇಬ್ನಾಗ ಇಡೋದ ಅಲ್ಲಿ ಹಾಕ್ಯಂಡ ಅಷ್ಟ.
ಏನು ರೆಡಿ ಆದ್ರಿ?
ರೆಡಿ ಅದ ನೋಡ್ರಿ.
ಏನು ಕೊಳ್ಳಾಗ ಒಂದು ಅಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ.
ಎಷ್ಟು ಮತ್ತೆ?
ತಡಿ ತಡಿ.
ನೋಡಿ, ಏನೋ ಸ್ನೇಹ ಬೇಕಂತ ಎಷ್ಟು ಅದ ನೋಡವು.
ತಡಿ, ಎಣಿಸ್ತೇನೆ.
ನಾಲ್ಕು ಅದಾವ, ನಾಲ್ಕು ಅದಾವ.
ಒಂದು, ಎರಡು, ಮೂರು, ನಾಲ್ಕು, ಐದು.
ನೋಡಿ, ಐದು ಅದಾವ.
ಈ ಮತ್ತಿದು ಒಂದು.
ಟೋಟಲ್ ಆರು.
ಸೊ ಫೈನಲ್ ಇವಾಗ ನಾವಂತರ ರೆಡಿಯಾಗಿ ಊರಿಗೆ ಹೋಗಕ ನಿಂತೀವ್ರಿ. ಆಮೇಲೆ ಇನ್ನೊಂದು ಏನು ಬೇಜಾರಪ್ಪ ಅಂತ ಹೇಳಿದ್ರೆ, ನಮ್ಮ ಸಾನ್ಯಾನ ನಮ್ಮ ಜೋಡಿ ಬಂದದ್ದು ಭಾಳ ಚಲೋ ಆಕಿತ್ರಿ. ಅದ ಒಂದು ಬೇಜಾರು ರೀ. ಇರ್ಲಿ ರೀ. ಮತ್ತು ಈಗ ಆಕೆ 10th ರೀ. ಈಗಂತೂ ಒಂದು ದಿನನೂ ಶಾಲೆಗೆ ಬಿಡಂಗಿಲ್ಲ ರೀ ಆಕೆ. ಸೊ ಹಂಗಾಗಿ ನಮ್ಮ ಪುಪ್ಪವ್ರ ಮನ್ಯಾಗಾರ ಇಲ್ಲ ಬಡಮಿಯವ್ರ ಮನ್ಯಾಗ, ಜರಾಪರ ಮನ್ಯಾಗ ಅಷ್ಟು ಮನೆ ಅದ ತಗೋ, ನೀ ಏನು ಚಿಂತೆ ಮಾಡಬೇಡ, ನಾ ಯಾರ್ಯಾರ ಮನ್ಯಾಗ ಇರ್ತೀನಿ ಅಂತಂದು ಹೇಳಿದ್ಲಾರ ಆಕೆ. ಆತು ತಗೋ ಅಂತಂದು ಹೇಳಿದೆ ರೀ. ಈಗ ಆಕೆ ಸ್ಕೂಲ್ಗೆ ಹೇಳ್ರಿ, 5 ಗಂಟೆಗೆ ಬರ್ತಾಳ್ರಿ ಆಕೆ. ಬರೋವರೆಗೂ ನಿಲ್ಬೇಕಪ್ಪ ಅಂತಂದು ಹೇಳಿದ್ರೆ ಮತ್ತೆ ನಮಗೆ ಅಲ್ಲಿ ಹೋಗಕ್ಕೆ ಲೇಟ್ ಆಕತ್ರಿ. ಸೊ ಹಂಗಾಗಿ ಬೆಳಗ್ಗೆನೆ ಹೇಳೇನ್ರಿ ಆಕೆ, ನಾವು ಹೋಗಿ ಬರ್ತೀವ ಅಂಥೇಳಿ. ಹ್ಞೂ ಮಮ್ಮಿ, ಹೋಗಿ ಬರ್ರಿ, ಹುಷಾರಾಗಿ, ಅಲ್ಲಿ ಹೋಗಿ ಮುಟ್ಟಿ ಫೋನ್ ಹಚ್ಚಿರಿ ಸಣ್ಣಪ್ಪನ ಫೋನಿಗೆ ಅಂದು. ಹ್ಞೂ ಅಂತಂದು ಹೇಳಿವಿ. ಸೊ ಇವಾಗ ಹೋಗೋಣ್ರಿ.
ಏನು ಒಡ್ಡಿನಿಂದ ಫುಲ್ ಮಿಂಚಿಂಗ್ ಮಿಂಚಿಂಗ್ ಐತಲ್ಲ.
ಅಜ್ಮೀರ ತಗೊಂಡಿದ್ರಿ ಇದು.
ಇದಲ್ಲ?
ಇದು ಒಂದ, ಹಳದಿದು ಒಂದು.
ಹಾಂ.
ಚಂದ ಅದಾವಲ್ರಿ?
ಚಲೋ ಐತಿ. ಇದು ಇಟ್ಕೊಂಡು ಚಾರ್ಜರ್.
ಚಾರ್ಜರ್ ಇಟ್ಕೊಳಕತ್ತೀನಿ. ನಿಮ್ದು ಇಟ್ಕೊಳ್ರಿ.
ಹ್ಞೂ, ನಮ್ಮದು ಇಟ್ಕೋ, ನಿಮ್ಮದು ಇಟ್ಕೋ. ನಂದು ಬೇಕಂದ್ರೆ ನಡಿತೈತಿ, ನೆನಪು ಹಾರಿದ್ರು. ನಿಂದು ಮಾತ್ರ ನೆನಪು ಹಾರಬಾರ್ದು, ಯಾಕಂದ್ರೆ ಬ್ಲಾಗ್ ಮಾಡೋ ಮೊಬೈಲ್ ಅದ್ರದ್ದು.
ಹೌದು.
ಹ್ಞೂ, ತಮ್ಮನ್ನ ರೆಡಿ ಆದಿ?
ನನ್ನ ಶೂ ನೋಡಿಲ್ಲ, ಎಷ್ಟು ಸಣ್ಣ. ನನ್ನ ಕಾಲ ದೊಡ್ಡ ಆಗ್ಯಾವು.
ಹ್ಞೂ, ಹೌದಾ? ನಿನ್ನ ಚಪ್ಪಲ್ ಸಣ್ಣದವಲ್ಲ?
ಹ್ಮ್.
ಯಾಕೆ?
ಇಟ್ಟಿಟ್ಟ ಸಣ್ಣ ಆಗ್ಯಾವು.
ಇಲ್ಲ.
ಅದಕ್ಕ ಈಗ ಹಾಕೊಳತೇನ.
ಅವಿಟ್ಟುಟ್ಟ ಶೇಮದ ಅವ ನೀ ದೊಡ್ಡಕ್ಕಾಗೈತಿ ಈಗ. ನಿನ್ನ ಬೆಳ್ಯಾಕತ್ತಿ.
ಹೌದಾ?
ಹ್ಞೂ, ನಿನ್ಗೆ ಗೊತ್ತಿಲ್ಲ?
ಸತೆ ಹೋಗಿ ಬರ್ತೀನಿ ನೋಡ್ರಪ್ಪ ನಾವು ಊರಿಗೆ. ನಮ್ಮ ಕಂದಮ್ಮ ಇಲ್ಲೇ ಇರ್ತಾವ ನೋಡ್ರಿ.
ಇರ್ತಾಳ ಸಾನಿಯಾ?
ಹ್ಞೂ ರೀ, ನೋಡ್ಕೋರಕ್ಕಿಗೆ ಸರಿಯಾಗಿ ಎಲ್ಲ ವ್ಯವಸ್ಥೆ.
ವ್ಯವಸ್ಥಾನ ಆಯ್ತು.
ಹಂಗ ಮಾಡ್ಬೇಡ್ರಿ, ಒಬ್ರ ಅದ್ರ ಪುಪ್ಪ ನೋಡ್ಕರಿ. ಹೋಗ್ಲಾ ಚಚ್ಚೆ ಜರ ಊರ್ಗ್ ಹೋಗ್ಬರ್ತೀವಿ ನೋಡ್ಬಾ. ಹಾ, ಸಾನೆ ಬರ್ತಾವ ಓಡ್ ಸಂಜೆ ಮುಂದೆ.
ಕಂಗ್ರ್ಯಾಚುಲೇಷನ್ಸ್ ಹೇಳ್ರಿ.
ಹ್ಞೂ, ಹೇಳ್ತೀನಿ. ಇರ ತೂ ಅತ್ತಿ ತೇರ ಆಟೋ ಲೇಕತ್ತೆ ಹ್ಯಾಂಚ ಗೈಕತೆ. ಹಾ, ಆಟೋ ಲೇಕತ್ತೆ ತೇರ ಹ್ಯಾಂಚ. ಸೊನ್ನೆ.
ಎಷ್ಟು ದಿವ್ಸ ಹೊಂಟಿರಿ?
ಸೊನ್ನೆ ಶುಕ್ರವಾರ ಬರ್ತೀವಿ, ನಾಳೆ ನಾಡ್ದ.
15 ದಿವಸ ಬಿಟ್ಕೊಂಡಿಯಲ್ಲ.
ಏ ಅದೇ ಮೂರು ಮಂದಿ ಮೂರ್ ಜೋಡಿ, ಮತ್ತೊಂದ್ ಚಾರ್ಜನ್ ಶೆಟ್ರು ದೊಡ್ಡದ. ಜೈರಾ ಆಪ ಬಾಬಾ ಎಲ್ಲ ನಜ್ಮಾ ಎಲ್ಲಾರು ಹೋಗಿ ಬರ್ತೀವಿ ನೋಡುವ.
ನನ್ನ ಹೆಸರು ಹೇಳಿಲ್ಲ.
ಜಂಬಾಗ ಹೇಳ್ರಿ ಮುನ್ನ.
ಹಾ ಮಮ್ಮಿ, ಹಾ ಹೋಗ ಮಮ್ಮಿ, ಹೋಗ.
ಮುನ್ನ ನಾನು ಹೊಡೆ ಇಲ್ಲ. ಇಲ್ಲಿ ನೋಡ್ರಿ ಬೈಕ್, ನಾವು ಆಟೋ ಸ್ಟ್ಯಾಂಡ್ ಕಡೆ ಬಂದ್ವಿ ರೀ. ಇವಾಗ ಟೈಮ್ ನೋಡಿದ್ರೆ 3 ಗಂಟೆ ಆಗೈತ್ರಿ. ಇಷ್ಟೊತ್ತು ನೋಡಿದ್ರೆ ಇಲ್ಲಿ ಆಟೋ ಅಂತ ಇರೋದಿಲ್ರಿ. ಒಂದು ನೋಡ್ಬೇಕ್ರಿ ಈಗ ಆಟೋ ಅಲ್ಲಿ ಒಂದು ನಿಂತತಿ, ಇಲ್ಲೊಂದು ನಿಂತತಿ, ಕೇಳ್ಬೇಕ್ರಿ ಯಾರು ಬರ್ತಾರ ಅಂತ ಹೇಳಿ. ಬಸ್ ಅಂತ ಅಲ್ಲಿ ಹೋಗಿ ಬಿಡು, ಬಸ್ಸನ್ನು ಹೋಗ್ತತ್ರಿ ಹೊಸೂರು ಮಟ್ಟ ಅಂದ್ರೆ ಅದು ಅರ್ಧ ದಾರಿ ಮತ್ತು ರೋಡ್ ದಾಟ್ ಹತ್ತ ಹೋಗ್ಬೇಕ್ರಿ. ಸೊ ಹಂಗಾಗಿ ಈಗ ಬರ್ತಾರಂತ್ರಿಪ್ಪ ಎಲ್ಲ ಇಬ್ರು ಅಣ್ಣಾರು ಕೇಳಾಕತ್ತಾರ್ರಿ. ನೋಡ್ರಿ. ನೋಡ್ರಿ, ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಗದಗ ಬಸ್ ಏನು ಕಡಿಮೆ ಇಲ್ಲ, ಭಾಳ ನಿಂತಿರ್ತಾರೆ. ಇಲ್ಲಿ ನೋಡ್ರಿ, ಓಸು ತಡ ನಿಂತದ್ದು ಅಷ್ಟು ಗದಗ ಬಸ್ಸ ರೀ. ನೋಡೋಣ್ರಿ ಪಟ ಪಟ ಅಂತೇಳಿ ಯಾವ್ದು ಪಾಳೆ ಐತೆ ನೋಡ್ರಿ ಫಸ್ಟ್, ಅದು ಆ ಬಸ್ ಹತ್ಕೊಂಡು ಹೋಗೋಣ್ರಿ. ಟೈಮ್ ಅಲ್ಲೇ ಈಗ 3:30 ಆತ್ರಿ ಟೈಮ್. ಮತ್ತು ಊರು ಮುಟ್ಟದಾಗ ಅಂದ್ರೆ ಮತ್ತೆ ಲೇಟ್ ಆಕತ್ರಿ. ಓಸೋದು ನೋಡ್ರಿ ಗದಗ ಬಸ್ ಇಲ್ಲ ಐತೆ ನೋಡ್ರಿ. ಗದಗ ಬಸ್ ನಿಂತತ್ರ ಆಗ್ಲೇ. ಈ ಬಸ್ಸಿಗೆ ಹೋಗನ್ರಿ ನಾವು. ಸೀಟ್ ಅದಾವ ಇಲ್ಲ ನೋಡ್ರಿ ಫಸ್ಟ್, ಸೀಟ್ ಅದಾವ ಇಲ್ಲ. ಇಲ್ಲಿ ನೋಡ್ರಿ, ಹೊಸೂರು ಗಾಳಿ ದುರ್ಗಮ್ಮನ ದೇವಸ್ಥಾನ ರೀ ಇದು. ನಿನ್ನೆ ಜಾತ್ರೆ ಇತ್ತೇನ್ರಿ ಇಲ್ಲಿದೆ, ದೊಡ್ಡ ಜಾತ್ರೆ ಆಕತ್ತಂತ್ರಿ. ನಾವು ಒಂದ್ಸರ್ನು ಬಂದೇ ಇಲ್ರಿ ಇಲ್ಲಿ, ಬರ್ಬೇಕಾಗಿತ್ತು, ನಮಗೆ ಗೊತ್ತೇ ಇಲ್ರಿ. ರಾತ್ರಿ ಹೇಳಿದ್ರಿ ಅಮ್ಮ. ನೋಡ್ರಿ ಎಷ್ಟು ಮಸ್ತ್ ಐತಿ ಅಲ್ಲಿ ಸಾಮಾನ್ ಗಿಮಾನ್ ಎಲ್ಲ. ಇಲ್ಲಿ ನೋಡ್ರಿ, ನಾವು ಗದಗ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದಿರಿ. ಇಲ್ಲಿ ಬಸ್ ನಿಂತವ್ರಿ, ಮುಂಡ್ರಿಗಿ ಕೇಳತ್ತಾರ. ಹಾಂ, ಆಯ್ತಂತ ಮುಂಡ್ರಿಗಿ. ನೋಡ್ರಿ ಹೋಗೋಣ, ನೋಡ್ರಿ ಹೋಗೋಣ ನೋಡ್ರಿ. ನೋಡ್ರಿ ಸೀಟ್ ಅದಾವ ಇಲ್ಲ.
ಇಲ್ಲ ನೋಡ್ರಿ, ಟೈಮ್ 6:30 ಆಗೈತ್ರಿ. ಇವಾಗ ನಾವು ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಒಳಗೆ ಬಂದು ಇಳಿದ್ವಿ ರೀ. ಇಳಿದ್ರೊಳಗೆ ಅಂತಂದು ಹೇಳಿದ್ರ ನೋಡ್ರಿ, ಇಲ್ಲಿ ಹಡಗ್ಲಿ ಬಸ್ ಐತ್ರಿ. ಇಲ್ಲಿ ಎರಡು ಅದಾವ್ರಿ, ಒಂದಲ್ಲ ಅಂದ್ರೆ ಎರಡು ಅದಾವು. ಹೋಗಿ ಹತ್ತನ್ರಿ. ಅಲ್ಲೇ ಸ್ಟಾರ್ಟ್ ಆತಲ್ರಿ ಪದ. ಮಳೆ ಕ್ಲೈಮೇಟ್ ಅಂದ್ರೆ ಫುಲ್ ಎಲ್ಲ ಊರಾಗ ಕೋಲ್ಡ ಕೋಲ್ಡ ರೀ.
ಹೊಳ್ಳಿ ನೋಡ್ರಿ, ಫುಲ್ ತುಂಬಿಟ್ಟೈತಿ. ಇಲ್ಲ, ಕಡಿಮೆ ಐತಿ ನೀರು. ಒಣಗೈತೆ. ಅಲ್ಲಲ್ಲೇ ಕಲ್ಲು ಕಾಣ್ತಿದ್ವು, ಈಗ ಒಂದು ಕಲ್ಲು ಕಾಣಕತ್ತಿಲ್ಲ. ಇಲ್ಲ ಐತ್ ನೋಡ್ರಿ ಗುಡಿ. ಹೌದು, ಒಮ್ಮಂತೂ ಗುಡಿ ಫುಲ್ ನೀರಾಗ ಹೋದ.
ಫೈನಲಿ ನೋಡ್ರಿ, ನಾವು ಇವಾಗ ಹಡಗ್ಲಿ ಬಂದು ಇಳಿದಿರಿಪ್ಪ. ಇಲ್ಲೇ ಮದ್ದಗಟ್ಟೆ ಸರ್ಕಲ್ ಕಡೆನ ಇಳಿದಿರಿ ನಾವು. ಇಲ್ಲೇ ಸಮೀಪಕ್ಕತ್ ನಮ್ಮ ಮನೆ ನಡ್ಕೊಂತ ಹೋಗಕ ಅಂತಂದೇಳಿ. ಆಮೇಲೆ ಇಲ್ಲಿ ನೋಡ್ರಿ, ಈಗ ಬೇಕ್ರಿ ಒಳಗೆ ನಮ್ಮ ಮನೆಯವರು ಏನಾರು ತೊಗೊಂಡ್ ಹೋಗಂತಡಿ ಅಂತ ಹೇಳ್ಯಾರ. ಯಾಕಂದ್ರೆ ಮನ್ಯಾಗ ಹುಡುಗರು ಇರ್ತಾವಲ್ರಿ, ಹಂಗೆ ಬರೇ ಕೈಲೇ ಹೋಗ್ಬಾರ್ದ್ರಿ. ಹೋದ ತಕ್ಷಣ ಪಾಪ ಅವು ಕೈ ಹೋಗಿ ನೋಡ್ತಿರ್ತಾವ್ರಿ. ಸೊ ಮಕ್ಳಿದ್ದ ಮನೆ ಒಳಗೆ ಏನಾದ್ರು ತೊಗೊಂಡು ಹೋಗ್ಬೇಕ್ರಿ. ನಾವು ಅಲ್ಲಿಂತ್ರ ಬರುವಾಗನೂ ತೊಗೊಂಡು ಹೋಗ್ತೀವಿ, ಮತ್ತು ಇಲ್ಲಿಂತ್ರ ನಾವು ನಮ್ಮ ಮನೆಗೆ ಹೋದ್ರೂ ತೊಗೊಂಡು ಹೋಗ್ತೀವಿ ರೀ ಬೇಕ್ರಿ ಒಳಗೆ. ಸೊ ಈಗ ತೊಗೊಳನ್ರಿ. ತೋರಿ ಬ್ರೆಡ್ ಅಂತ ತೋರಿ, ಬ್ರೆಡ್ ಅಂತ ತೋರಿ, ಬ್ರೆಡ್, ಬಿಸ್ಕಿಟ್, ಖಾರ. ಇದು ನೋಡ್ರಿ ನಮ್ದು ಮದ್ಲಗಟ್ಟೆ ಸರ್ಕಲ್ ರೀ ಇದು. ಇನ್ನು ಅಲ್ಲಿ ಸ್ವಲ್ಪ ಮುಂದೆ ಹೋದ್ನಂದ್ರ ಅಲ್ಲಿ ನಮ್ಮ ಶಾಲಿ ಬರ್ತೈತೆ ರೀ. ನಾವು ಹಿಂಗಸೆ ನಮ್ಮ ಶಾಲಿಗೆ ಅದೆಲ್ಲ ಹೋಗ್ತಿದ್ವಿ ರೀ. ನೋಡ್ರಿ, ನಾವು ಹೊಂಟಿಪ್ಪ ಮನೆಗೆ. ಬೇಕ್ರಿ ಒಳಗೆಲ್ಲ ಐಟಮ್ ತೊಗೊಂಡಿವಿ ರೀ. ಈಗ ಹೋಗಣ್ರಿ ಮನೆಗೆ. ಆಗಲೇ ನಮ್ಮ ಚಾಚಾ ಫೋನ್ ಹಚ್ಚ, ಗನಿ ಫೋನ್ ಹಚ್ಚಾರ, ನಮ್ಮ ಮಾಮ ಅಂತ ಬೆಳಿಗ್ಗೆ ಫೋನ್ ಹಚ್ಚಿದ್ರಿ, ಎಲ್ಲದಿರಿ ಎಲ್ಲದಿರಿ ಅಂತಂದು ಹೇಳಿ. ಹೋಗಣ್ರಿ ಇವಾಗ. ಬಂದಿರಪ್ಪ ಮನೆಗೆ. ಟೈಮ್ ನೋಡ್ರಿ ಬರೋದ್ರ ಅಂದ್ರೆ 7:17 ಆತ್ರಿ. ಆರಾಮದಿ ಮಮ್ಮಿ? ಆರಾಮದಿ ನೋಡ್ರಿ. ಸೋನ, ಆರಾಮದಿ? ನವಾಜ ಐಫೋನ್ ಅಪ್ಪ ಇದೆ. ಇದ್ರಾಗ ಈಗ ಮಾಡಕತ್ತಿದ್ದ ಇದ ಐಫೋನ್. ಕೋಲ್ ಬದಾತಂಟೆ ಬಾ. ಆರಾಮೈಕಿನಿ? बाबू गए क्या बाजार का? तू स्कूल जाके आया? ಚಲೋ. ಗನಿ, ಏನಪ್ಪ, ಹೆಂಗದ? ಆರಾಮದಿ?
ಆರಾಮದೆ, ನೀವು?
ನಾವು ಆರಾಮದಿ ನೋಡಪ್ಪ. ಎಲ್ಲಾರು ನಮ್ಮ ಫ್ಯಾಮಿಲಿಯವ್ರು ಹೇಳಿ ಕಳ್ಸ್ಯಾರ, ಗನಿಗ ಆಲ್ the best ಅಂತ ಹೇಳು ಅಂತಂದು ಹೇಳಿ, ಕಂಗ್ರ್ಯಾಚುಲೇಷನ್ ಹೇಳಕ ಎಲ್ಲ ಹೇಳ್ಯಾರ ನೋಡ.
ಎಲ್ಲರಿಗೆ thanks.
ಎಲ್ಲಾರು ಹೇಳಿ ಕಳ್ಸ್ಯಾರ, ಚಲೋ ಆತ್ ಬಿಡ್ರಿಪ್ಪ ಅಂತಂದು ಹೇಳಿ ಎಲ್ಲಾರು ಖುಷಿ ಆಗೈತ್ಲ. ಏನ್ ಕ್ಯಾರಮ್ ಮಾಡಕತ್ತಿದ್ರೆ? ಹಾ ರೀ, ಯಾರ್ಯಾರು ಪಾರ್ಟ್ನರ್ಶಿಪ್?
ಪಾರ್ಟ್ನರ್ಶಿಪ್ ಅದ ಇಲ್ಲಿ. ಇಂಡಿವಿಜುವಲ್ ಪಾಪರ್ ಆಡತ್ತೆ.
ಹೌದನ?
ಸೋನು ನೋಡಿ ಏನಾಗ್ತಾಳ. ಸೋನು ಕ್ಯಾರಮ್ ಬೋರ್ಡ್ ಕಿಂಗ್ ಇಕ್ಕಿ.
ಹೌದ್ರಿ? ಕ್ಯಾರಮ್ ಬೋರ್ಡ್ ಯಾರ್ದದ ಸೋನ?
ಅಕ್ಕಿದ ಅದೇ.
ಗನಿ ಮಾಮರ್ದನ?
ನಸ ಆರಾಮದಿ?
ಆರಾಮದೇನಕ್ಕ, ನೀವು?
ಆರಾಮದಿ ನೋಡುವ ನಾವು.
ಯಾವಾಗ ಬಂದ್ರಿ?
ಈಗ ಎಷ್ಟು, 7 ಗಂಟೆ ಬಂದೇವಿ ನೋಡ್ ನಾವು. ಈಗ ಬಂದು ಒಂದು ತಾಸು ಆತು, ಈಗ 8 ಗಂಟೆ ಆತನ. ಒಂದು ತಾಸು ಆತು. ನಿಮ್ಮ ಮನೆಯವ್ರು, ನಿಮ್ಮ ಅತ್ತೆಯರು ಎಲ್ಲರೂ ಆರಾಮದಾರ?
ಎಲ್ಲರೂ ಆರಾಮ.
ಬರ್ತಾರ ನಾಳೆ?
ನಾಳೆ ಬರ್ತೀನಿ.
ಚಲೋ ಆತು ಬಿಡು. ನೋಡ್ರಪ್ಪ, ಈಗ ರಾತ್ರಿ ಊಟಕ್ಕೆ ಬಂದ್ರಿ. ನಮ್ಮ ಅಮ್ಮನು ಬಂದ್ರು, ಚಾಚಾ ಬಂದ್ರು, ಎಲ್ಲರೂ ಬಂದ್ರಿ. ಈಗ ಊಟಕ್ಕೆ ಕೂತ್ಕೊಂಡಿವ್ರಿ. ಆಮೇಲೆ ಚಂಗೆ ಮಾಡ್ಯಾಳ್ರಿ ಮಮ್ಮಿ, ಅನ್ನ, ಸಾರು, ಆಮ್ಲೆಟ್, ಸಂಡಿಗೆ ಎಲ್ಲ ಮಾಡ್ಯಾರ. ಈಗ ಊಟ ಕೊಡತ್ತಾರ, ಊಟ ಮಾಡೋಣ್ರಿ ಈಗ. ಕುಂದ್ರಸೋನು ನವಾಜ್ ಹೌದನ? ತಳ ಕೈಯಾಡ ಮಮ್ಮಿ. ಇವಾಗ ನೋಡ್ರಿ, ಟೈಮ್ ಬೆಳಿಗ್ಗೆ 7 ಗಂಟೆ ಆತ್ರಿ. ಇವಾಗಂತ್ರ ಜಲ್ದಿನೇ ಎದ್ದೀವ್ರಿ ನಾವು. ನಿನ್ನೆ ನಾವು ಇಲ್ಲಿ ತವ್ರ ಮನೆಗೆ ಸಡನ್ಲಿ ಬರೋಕೆ ಕಾರಣ ನಿಮಗೆ ಯಾರಿಗೂ ಗೊತ್ತಿಲ್ಲ ರೀ. ನಮಗೆ ಸಡನ್ಲಿನಾಗ ಗೊತ್ತಾಗಿದ್ರಿ, ಹಾಗಾಗಿ ಲಗು ಲಗು ರೆಡಿಯಾಗಿ ನಾವು ಬಂದ ಬಿಟ್ಟಿವಿ ರೀ. ಏನಪ್ಪ ಅಂತಂದು ಹೇಳಿದ್ರೆ, ನಮ್ಮ ಗನಿಗೆ ಹೆಣ್ಣು ನೋಡಿ ಬಂದಿದ್ದು ರೀ. ಅದು ಎಲ್ಲರಿಗೂ ಓಕೆ ಆಗೈತ್ರಿ. ಅವರೆಲ್ಲ ಏನು ಮಾಡಿದ್ರ, ಇಲ್ಲ ನಾವು ಅಷ್ಟ ಮನೆನಾರ ಅದನ್ನೆಲ್ಲ ಹೋಗಿ ಹಣ್ಣು ಅದನ್ನ ಇಟ್ಟು ಬಂದ್ರಾತ, ಮತ್ತು ಮದುವೆ ಒಳಗೆ ಮದುವೆ ಜಲ್ದಿನ ಇಟ್ಟು ಮದುವೆ ಒಳಗೆ engagement ಮಾಡಿದ್ರಾತ ಅಂಥೇಳಿ ಮಾಡಿದ್ರಂತ್ರಿ. ಆಮೇಲೆ ನಿನ್ನೆ ನಾವೆಲ್ಲ ಬಂದಮೇಲೆ ಮತ್ತು ನಮ್ಮ ಚಾಚಾ ಈಗ ಹಣ್ಣು ಇಡಕ್ಕೆ ಹೋಗಕ್ಕನ ಸೀರೆ, ಚೈನ ಅದನ್ನೆಲ್ಲ ತೊಗೊಂಬಂದಿದ್ದು ರೀ. ನಾವೆಲ್ಲ ಏನಂದ್ವಿ, ಇವನ್ನೆಲ್ಲ ತೊಗೊಂಬಂದಿರಿ ಚಾಚಾ, ಈಗ ಚೈನ, ಉಂಗುರ, ಆಮೇಲೆ ಸೀರೆ ಎಲ್ಲನೂ ತೊಗೊಂಬಂದಾರ. ಒಟ್ಟು ಎಳೆಯಕ್ಕೆ ಏನೇನು ತೊಗೊಂಡು ಹೋಗೋದಲ್ರಿ, ಎಲ್ಲನೂ ತೊಗೊಂಬಂದಾರ. ಬರೀ ಉಡಿ ತುಂಬಕ್ಕೆ ಹೋಗ್ಬೇಕಂತಂದು ಹೇಳಿ ನಾವು ಇಷ್ಟೆಲ್ಲ ತೊಗೊಂಬಂದಿಪ್ಪ, ಮತ್ತೇನು ಮಾಡ್ತೀವಿ, ಎಂಗೇಜ್ಮೆಂಟನ್ನು ಮಾಡ್ಕೊಂಬಿಡ್ರಿ, ಮತ್ತು ಮದುವೆ ಒಳಗೆ ಇದನ್ನ ನಿಕ ಅಷ್ಟ ಇದನ್ನ ಮಾಡುವಂತ್ರಿ ಮದ್ವೆದು ಅಂತಂದು ಹೇಳಿದ್ವಿ ನಾವೆಲ್ಲ ಕುತ್ಕೊಂಡು ನಿನ್ನೆ ಸಂಜೆ ಮುಂದೆ. ಅಂತಂದ್ರೆ ಆತು ತಗೋ, ನೀ ಹೇಳ್ದಂಗೆ ಮಾಡೋಣಂತ, engagement ಮಾಡ್ಕೊಂಬಂದ್ಬಿಡೋಣಂತ್ರಿ ಅಂತಂದು ಹೇಳಿ ಉಂಗುರ ಒಂದು ತಂದಿದ್ದಿಲ್ಲ ರೀ. ಉಂಗುರ ಮತ್ತು ಏನ್ರಿ ಅದು ದುಲ್ಹನ್ ಸೆಟ್ ಅಂತಂದು ಹೇಳಿ ಬಳಿ ಅವೆಲ್ಲ ಸಿಗ್ತಾವಲ್ರಿ, ಅವನು ಹೋಗಿ ತೊಗೊಂಬಂದ್ರಿ. ಮತ್ತು ನಮ್ಮ ಮಾಮಿ ಅದೆಲ್ಲ ಹೋಗಿ ಸಡನ್ನಾಗಿ engagement ಫಿಕ್ಸ್ ಆತ್ರಿ ನಮ್ಮ ಗನಿದ. ಮತ್ತು ಇಲ್ಲೇ ರೀ, ಬೊಮ್ಮನಳ್ಳಿ ಕಡೆ ಸೀಗ್ನಳ್ಳಿ ಅಂತಂದು ಹೇಳಿ ಊರೈತ್ರಿ, ಅಲ್ಲಿ ತೆಗ್ದಾರಂತ್ರಿ ಕನ್ಯಾನ. ಹುಡುಗಿ ಚಲೋ ಅದಳ್ರಿ, ಫೋಟೋ ನೋಡಿದ್ವಿ ನಾವು, ಎಲ್ಲರಿಗೂ ಇಷ್ಟ ಆಗೈತ್ರಿ. ಯಾಕಂದ್ರೆ ಈಗ ಇಷ್ಟು ಜಲ್ದಿನ ನಮ್ಮ ಗನಿಗೆ ಮದ್ವೆ ಮಾಡೋ ಕಾರಣ ಏನಪ್ಪ ಅಂತಂದು ಹೇಳಿದ್ರೆ, ಅವ್ರ ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಐತೆ. ನಮ್ಮ ಚಾಚಿಗೂ ಸ್ವಲ್ಪ ಆರಾಮ ಇರಂಗಿಲ್ಲ ರೀ. ಅವ್ರಿಗೆ ಅಡ್ಗಿದು ಆಮೇಲೆ ಭಾಳ ಎಲ್ಲ ತೊಂದರೆ ರೀ, ಊಟದ ಭಾಳ ತೊಂದರೆ ಆಗ್ಬಿಟ್ಟೈತೆ ನಮ್ಮ ಚಾಚಾಗೂ ನಮ್ಮ ಗನಿಗೆ. ಅವರೆಲ್ಲ ಕೆಲ್ಸಕ್ಕೆ ಹೋಗೋರಿ, ಕೆಲ್ಸಕ್ಕೆ ಹೋಗಿ ಬಂದ ತಕ್ಷಣ ಅವ್ರಿಗೆ ಮತ್ತೀಗ ಮನ್ಯಾಗ ಒಂದು ಕಪ್ ಚಹಾ ಕೊಡ್ಬೇಕು, ಆಮೇಲೆ ಅವ್ರಿಗೆ ಊಟಕ್ಕೆ ರೀ, ಇಷ್ಟೆಲ್ಲ ಪ್ರಾಬ್ಲಮ್, ಪ್ರತಿಯೊಂದು ಥರ್ಲಿಂತ್ರನೂ ಪ್ರಾಬ್ಲಮ್ ಆಗಿತ್ತು ರೀ. ಸೊ ಹಂಗಾಗಿ ಲಘುನ ಹಂಗೆ ಕನ್ಯೆ ನೋಡಿ ಮದ್ವೆ ಮಾಡಿಬಿಟ್ರಾತು ಅಂಥೇಳಿ ಎಲ್ಲರೂ ಕೂಡ ಮಾತಾಡ್ಕೊಂಡು ಹೋದ ವಾರದಾಗ ಏನೋ ನೋಡಿ ಬಂದ್ರಂತ್ರಿ. ಅದು ನಮ್ಮ ಮಾಮು ಹೇಳಿದ್ರಂತ್ರಿ, ಹಿಂಗೆ ಐತಂದ ಅಂತಂದು ಹೇಳಿ. ಸೊ ಹಾಗಾಗಿ ಈಗ ನೋಡ್ಕೊಂಬಂದ್ರಿ, ಎಲ್ಲರಿಗೂ ಇಷ್ಟ ಆಗೈತ್ರಿ. ಇವಾಗ ಸಡನ್ನಾಗಿ engagement ಫಿಕ್ಸ್ ಆತು. Engagement ಆದ ತಕ್ಷಣ ಏನು ಮದ್ವೆ ಏನು ಇದು ಮಾಡಂಗಿಲ್ಲ ರೀ, ಅವ್ರು ಜಲ್ದಿನೇ ಇಡ್ತಾರೆ. ನೋಡೋಣ್ರಿ, ಮದ್ವೆ ಯಾವಾಗ ಇಡ್ತಾರೆ ಏನೋ.
ಇವತ್ತಂತ್ರ engagement ಹೊಂಟೀವ್ರಿ ನಾವು. ನಮ್ಮ ಚಾಚಾ ಇದೊಂದು ಮಿನಿ ಬಸ್ ಮಾಡ್ಯಾರ್ರಿ. ಎಲ್ಲರಿಗೂ, ನಮ್ಮ ಮನೆಯವ್ರಿಗೂ, ಆಮೇಲೆ ಮತ್ತೆ ಇಲ್ಲಿ ಓಣ್ಯಾಗ ಸ್ವಲ್ಪ ಬೇಕಾದ ಮಂದಿಗೂ ದೈದವ್ರಿಗೂ ಕರ್ಕೊಂಡು ಹೋಗಕ್ಕೆ ಅಂಥೇಳಿ. ಈಗ ಅದರಿಂದಾಗಿ ಲಘು ಎದ್ದೀವಿ ನೋಡ್ರಿ ಎಲ್ಲರೂ. ನಮ್ಮ ನವಾಜ್ ಎದ್ದಾನ, ತಮನ್ನ ಇದ್ದಾರ, ಎಲ್ಲರೂ ಎದ್ದು ಈಗ ರೆಡಿ ಆಗತ್ತೀವಿ. ಸೊ ನೋಡೋಣ್ರಿ, ನಮ್ಮ ನಾಳೆ ವ್ಲಾಗ್ ಯಾರು ಮಿಸ್ ಮಾಡಬೇಡ್ರಿ. engagement ವ್ಲಾಗ್ ಭಾಳ ಮಸ್ತ್ ಬರ್ತೈತ್ರಿ. ಅಲ್ಲಿ ಹೋದ್ಮೇಲೆ ಏನೆಲ್ಲ, ಮತ್ತು ಹುಡುಗಿಗೆ ನಾವೆಲ್ಲ ಇಲ್ಲಿ ಏನು ತೊಗೊಂಡು ಹೊಂಟೀವಿ ಅದೆಲ್ಲ ಏನು ನಾನು ವ್ಲಾಗ್ ಮಾಡಿಲ್ಲ ರೀ ನಿನ್ನೆ. ಯಾಕಂದ್ರೆ ಬರೋದ ನಾವು ಲೇಟ್ ಆತು. ನಾಳೆ ವಿಡಿಯೋದಾಗ ಎಲ್ಲನೂ ಬರ್ತಾರೆ ರೀ. ಸೊ ಯಾರು ನೋಡೋದು ಮಿಸ್ ಮಾಡಬೇಡ್ರಿ, ನೋಡ್ರಿ. ಆಮೇಲೆ ನವಾಜ ರೆಡಿ ಆಗನ ಈಗ? ಹ್ಞೂ, ನಡಿ. ಬಾಬಾ, ಬಾಬಾ ಎಲ್ಲಿ ಹೋಗ್ಯಾರ? ಚಾ ಕುಡಿಯಕ್ಕೆ ಬಾ. ಚಾ ಕುಡ್ದು ಹೋಗ್ಯಾರ ಏನು? ಚಾ ಕುಡಿಯಕ್ಕೆ ಹೋಗ್ಯಾರ? ಚಾ ಕುಡಿಯಕ್ಕೆ ಹೋಗ್ಯಾರನ? ಹ್ಞೂ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.